ಚಿತ್ರದುರ್ಗ ಕೈ ಶಾಸಕ ಪಪ್ಪಿ ಮನೆ ಮೇಲೆ ಮತ್ತೆ ಇಡಿ ಅಧಿಕಾರಿಗಳು ದಾಳಿ ನಡೆಸಿದ್ದಾರೆ. ಚಳ್ಳಕೆರೆ ನಾಲ್ಕು ಕಡೆ ಇಡಿ ತನಿಖೆ ನಡೆಸಿದ್ದು, ಬ್ಯಾಂಕ್ ಅಕೌಂಟ್ ಅನ್ನು ಕೂಡ ಚೆಕ್ ಮಾಡಿದ್ದಾರೆ. ನೋಡಿ, ಚಿತ್ರದುರ್ಗ ಕೈ ಶಾಸಕ ಪಪ್ಪಿ ಮೇಲೆ ಮನೆ ಮೇಲೆ ಇಡಿ ಅಧಿಕಾರಿಗಳು ದಾಳಿ ನಡೆಸಿರುವಂತದ್ದು. ಚಳ್ಳಕೆರೆಯ ನಾಲ್ಕು ಕಡೆ ಇಡಿ ಅಧಿಕಾರಿಗಳು ದಾಳಿ ನಡೆಸಿದ್ದು, ಬ್ಯಾಂಕ್ ಅಕೌಂಟ್ ಅನ್ನು ಕೂಡ ಚೆಕ್ ಮಾಡಿದ್ದಾರೆ. ಸಹೋದರ ನಾಗರಾಜ್, ಮಗ ಪೃಥ್ವಿ ಮನೆ ಮೇಲೂ ಕೂಡ ಇಡಿ ಅಧಿಕಾರಿಗಳು ದಾಳಿ ನಡೆಸಿರುವಂತದ್ದು. ಇನ್ನು ಬ್ಯಾಂಕ್ ಅಕೌಂಟ್ ತಲಾಶ್ ಹಾಗೆ ಅಧಿಕಾರಿಗಳ ಜೊತೆ ಚರ್ಚೆಯನ್ನ ಮಾಡಿದ್ದು, ಶಾಸಕರ ಜೊತೆ ದಂಧೆಯಲ್ಲಿ ನಾಗರಾಜ್, ಪೃಥ್ವಿರಾಜ್ ಭಾಗಿಯಾಗಿರುವಂತಹ ಹಿನ್ನೆಲೆಯಲ್ಲಿ ಜಿಲ್ಲಾ ಪಂಚಾಯತ್ ಕೆಡಿಪಿ ಸದಸ್ಯ ಕೆಸಿ ನಾಗರಾಜ್ ಮೇಲೆ ಕೂಡ ಇಡಿ ಅಧಿಕಾರಿಗಳು ಕಣ್ಣಿಟ್ಟಿದ್ದಾರೆ. ನೋಡಿ, ಚಿತ್ರದುರ್ಗ ಕೈ ಶಾಸಕ ಪಪ್ಪಿ ಮನೆ ಮೇಲೆ ಇಡಿ ಅಧಿಕಾರಿಗಳು ದಾಳಿಯನ್ನ ನಡೆಸಿರುವಂತದ್ದು. ಚಳ್ಳಕೆರೆಯ ನಾಲ್ಕು ಕಡೆ ಇಡಿ ತನಿಖೆಯನ್ನ ನಡೆಸಿದ್ದು, ಬ್ಯಾಂಕ್ ಅಕೌಂಟ್ ಅನ್ನು ಕೂಡ ಚೆಕ್ ಮಾಡಿದ್ದಾರೆ. ಚಿತ್ರದುರ್ಗದ ಕಾಂಗ್ರೆಸ್ ಶಾಸಕ ಕೆಸಿ ವೀರೇಂದ್ರ ಪಪ್ಪಿ ಮನೆ ಮೇಲೆ ಹಾಗೆ ವೀರೇಂದ್ರ ಪಪ್ಪಿ ಮನೆ ಸೇರಿ ನಾಲ್ಕು ಕಡೆ ಮತ್ತೆ ಇಡಿ ಅಧಿಕಾರಿಗಳು ದಾಳಿಯನ್ನ ನಡೆಸಿದ್ದಾರೆ. ಐವತ್ತೈದು ಕೋಟಿ ನಗದು ಪತ್ತೆಯಾದಂತಹ ಬಳಿಕ ಎರಡು ಸಾವಿರ ಕೋಟಿ ವರ್ಗಾವಣೆ ವಿಷಯ ಸಂಚಲನವನ್ನ ಮೂಡಿಸಿತ್ತು ಚಿತ್ರದುರ್ಗದ ಚಳ್ಳಕೆರೆಯ ನಾಲ್ಕು ಕಡೆ. ಹಾಗಾಗಿ ಇಡಿ ಅಧಿಕಾರಿಗಳು ದಾಳಿಯನ್ನ ನಡೆಸಿರುವಂತದ್ದು. ಬೆಟ್ಟಿಂಗ್ ಹಣ ದಂಧೆ ಮತ್ತು ಆನ್ಲೈನ್ ಆಟ ಮರೆಮಾಚೋದಕ್ಕೆ ರಾಜಕೀಯ ಮಾಡಿತ್ತು. ಸಹೋದರ ಕೆಸಿ ನಾಗರಾಜ್ ಹಾಗೆ ಮಗ ಪೃಥ್ವಿ ಎನ್ ರಾಜ್ ಮತ್ತು ಸಹಚರರ ಮನೆ ಮೇಲೆ ದಾಳಿಯನ್ನ ನಡೆಸಿದ್ದಾರೆ. ವಿವಿಧ ಬ್ಯಾಂಕ್ಗಳ ಅಕೌಂಟ್ ತನಿಖೆಗಾಗಿ ಬ್ಯಾಂಕ್ ಅಧಿಕಾರಿಗಳ ಜೊತೆ ಇಡಿ ಅಧಿಕಾರಿಗಳು ಚರ್ಚೆಯನ್ನ ನಡೆಸಿದ್ದು, ಜಿಲ್ಲಾ ಪಂಚಾಯತ್ ಕೆಡಿಪಿ ಸದಸ್ಯ ಕೆಸಿ ನಾಗರಾಜ್ ಮೇಲೆ ಕಣ್ಣಿಟ್ಟಿದ್ದಾರೆ ಇಡಿ ತಂಡ. ಇನ್ನು ತಮ್ಮನ ಬದಲು ಶಾಸಕನಂತೆ ವರ್ತಿಸ್ತಾ ಇದ್ರಂತೆ ಕೆಸಿ ನಾಗರಾಜ್. ಶಾಸಕ ವೀರೇಂದ್ರ ಜೊತೆ ಎಲ್ಲಾ ದಂಧೆಯಲ್ಲಿ ನಾಗರಾಜ್ ಮತ್ತು ಮಗ ಪೃಥ್ವಿರಾಜ್ ಭಾಗಿಯಾಗಿರುವಂತಹ ಹಿನ್ನೆಲೆಯಲ್ಲಿ ಅವರ ಮನೆಗಳ ಮೇಲೂ ಕೂಡ ಇಡಿ ಅಧಿಕಾರಿಗಳು ದಾಳಿ ನಡೆಸಿದ್ದಾರೆ. ಶಾಸಕರ ಬ್ಯಾಂಕ್ ಸೇರಿದಂತೆ ನಾಗರಾಜ್ ಹಾಗೆ ಅಣ್ಣ ಕೆಸಿ ತಿಪ್ಪೇಸ್ವಾಮಿ, ಮಗ ಪೃಥ್ವಿ ಎನ್ ರಾಜ್ ಅವರ ಅಕೌಂಟ್ ಅನ್ನು ತಲಾಶ್ ಮಾಡಲಾಗಿದೆ. ಮೊನ್ನೆ ನ್ಯಾಯಾಲಯದ ಬಳಿ ಗಲಾಟೆ ಮಾಡಿ ಇಡಿ ಅಧಿಕಾರಿಗಳನ್ನ ನಿಂದಿಸಿದ್ರು ಇವರ ಸಹಚರರು. ಸೊ ಹಾಗಾಗಿ ಇದೀಗ ಅವರ ಮನೆ ಮೇಲೆ ಇಡಿ ಅಧಿಕಾರಿಗಳು ದಾಳಿಯನ್ನ ನಡೆಸಿರುವಂಥದ್ದು. ಆಗಸ್ಟ್ ಇಪ್ಪತ್ತ್ ಮೂರರಂದು ನಡೆಸಿದ್ರು. ಇನ್ನು ಚಿತ್ರದುರ್ಗ ಕೈ ಶಾಸಕ ಪಪ್ಪಿ ಮನೆ ಮೇಲೆ ಇಡಿ ಅಧಿಕಾರಿಗಳು ದಾಳಿಯನ್ನ ನಡೆಸಿರುವಂಥದ್ದು. ಚಳ್ಳಕೆರೆಯ ನಾಲ್ಕು ಕಡೆ ಇಡೀ ತನಿಖೆಯನ್ನ ನಡೆಸಿದ್ದು, ಬ್ಯಾಂಕ್ ಅಕೌಂಟ್ ಅನ್ನ ಕೂಡ ಚೆಕ್ ಮಾಡಿದೆ. ಸಹೋದರ ನಾಗರಾಜ್, ಮಗ ಪೃಥ್ವಿ ಮನೆ ಮೇಲೂ ಕೂಡ ಇಡಿ ಅಧಿಕಾರಿಗಳು ದಾಳಿಯನ್ನ ನಡೆಸಿದ್ದಾರೆ. ಬ್ಯಾಂಕ್ ಅಕೌಂಟ್ ತಲಾಶ್ ಮಾಡಲಾಗದು ಅಧಿಕಾರಿಗಳ ಜೊತೆ ಕೂಡ ಚರ್ಚೆಯನ್ನ ನಡೆಸಿದ್ದಾರೆ. ಶಾಸಕರ ಜೊತೆ ದಂಧೆಯಲ್ಲಿ ನಾಗರಾಜ್ ಮತ್ತೆ ಪೃಥ್ವಿರಾಜ್ ಭಾಗಿಯಾಗಿರುವಂತಹ ಹಿನ್ನೆಲೆಯಲ್ಲಿ ಹಾಗೆ ಜಿಲ್ಲಾ ಪಂಚಾಯತ್ ಕೆಡಿಪಿ ಸದಸ್ಯ ಕೆಸಿ ನಾಗರಾಜ್ ಮೇಲೆ ಇಡಿ ಅಧಿಕಾರಿಗಳು ಇದೀಗ ಕಣ್ಣಿಟ್ಟಿರುವಂತದ್ದು. ನೋಡಿ, ಚಿತ್ರದುರ್ಗದ ಕಾಂಗ್ರೆಸ್ ಶಾಸಕ ಕೆಸಿ ವೀರೇಂದ್ರ ಪಪ್ಪಿ ಮನೆ ಸೇರಿ ನಾಲ್ಕು ಕಡೆ ಇವತ್ತು ಇಡಿ ಅಧಿಕಾರಿಗಳು ಮತ್ತೆ ದಾಳಿಯನ್ನ ನಡೆಸಿರುವಂತದ್ದು.
ಇನ್ನು ಐವತ್ತೈದು ಕೋಟಿ ರೂಪಾಯಿ ನಗದು ಮತ್ತೆ ಅಂದ್ರೆ ಐವತ್ತೈದು ಕೋಟಿ ನಗದು ಮತ್ ಪತ್ತೆಯಾದಂತಹ ಬಳಿಕ ಎರಡು ಸಾವಿರ ಕೋಟಿ ವರ್ಗಾವಣೆ ವಿಷಯ ಸಂಚಲನವನ್ನ ಮೂಡಿಸಿತ್ತು. ಹಾಗಾಗಿ ಚಿತ್ರದುರ್ಗದ ಚಳ್ಳಕೆರೆಯ ನಾಲ್ಕು ಕಡೆ ಇಡಿ ಅಧಿಕಾರಿಗಳು ದಾಳಿಯನ್ನ ನಡೆಸಿದ್ದು ಬ್ಯಾಂಕ್ಗಳ ಅಕೌಂಟ್ ಅನ್ನ ತಲಾಶ್ ಮಾಡುತ್ತಾರೆ. ಬೆಟ್ಟಿಂಗ್ ಹಣ ದಂಧೆ ಮತ್ತು ಆನ್ಲೈನ್ ಆಟವನ್ನ ಮರೆಮಾಚೋದಕ್ಕೆ ರಾಜಕೀಯ ನಡೆಸಿದ್ರು. ಹಾಗಾಗಿ ಸಹೋದರ ಕೆಸಿ ನಾಗರಾಜ್ ಮತ್ತೆ ಮಗ ಪೃಥ್ವಿ ಎನ್ ರಾಜ್ ಮತ್ತು ಸಹಚರರ ಮೇಲೆ ಇಡಿ ಅಧಿಕಾರಿಗಳು ದಾಳಿಯನ್ನ ನಡೆಸಿದ್ದಾರೆ. ವಿವಿಧ ಬ್ಯಾಂಕ್ಗಳ ಅಕೌಂಟ್ ತನಿಖೆಗೋಸ್ಕರ ಬ್ಯಾಂಕ್ ಅಧಿಕಾರಿಗಳ ಜೊತೆ ಚರ್ಚೆಯನ್ನ ಕೂಡ ಮಾಡಿರುವಂಥದ್ದು. ಜಿಲ್ಲಾ ಪಂಚಾಯತ್ ಕೆಡಿಪಿ ಸದಸ್ಯ ಕೆಸಿ ನಾಗರಾಜ್ ಮೇಲೆ ಇದೀಗ ಇಡಿ ಅಧಿಕಾರಿಗಳು ಇಡಿ ತಂಡ ಕಣ್ಣಿಟ್ಟಿದೆ. ತಮ್ಮನ ಬದಲು ಶಾಸಕನಂತೆ ವರ್ತಿಸ್ತಾ ಇದ್ರಂತೆ ಕೆಸಿ ನಾಗರಾಜ್. ಇನ್ನು ಶಾಸಕ ವೀರೇಂದ್ರ ಜೊತೆ ಎಲ್ಲಾ ದಂಧೆಯಲ್ಲೂ ಕೂಡ ನಾಗರಾಜ್ ಮತ್ತು ಮಗ ಪೃಥ್ವಿ ರಾಜ್ ಭಾಗಿಯಾಗಿದ್ರಂತೆ. ಸೊ ಶಾಸಕರ ಬ್ಯಾಂಕ್ ಸೇರಿದಂತೆ ನಾಗರಾಜ್, ಅಣ್ಣ ಕೆಸಿ ತಿಪ್ಪೇಸ್ವಾಮಿ, ಮಗ ಪೃಥ್ವಿ ಎನ್ ರಾಜ್ ಅವರ ಅಕೌಂಟ್ ಅನ್ನ ತಲಾಶ್ ಮಾಡಲಾಗಿತ್ತು. ಇನ್ನು ಮೊನ್ನೆ ನ್ಯಾಯಾಲಯದ ಬಳಿ ಗಲಾಟೆ ಮಾಡಿ ಇಡೀ ಇಡಿ ಅಧಿಕಾರಿಗಳನ್ನ ಇವರ ಸಹಚರರು ನಿಂದಿಸಿದ್ರಂತೆ.